ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಂಡವ್ ಹೇಳಿದ್ದನ್ನು ಕೇಳಿ ಕಾಮತ್ ಅವರು ಭಾಗ್ಯ ಅಂತ ಜೋರಾಗಿ ಕೂಗ್ತಾರೆ. ಅದನ್ನು ಕೇಳಿದ್ದ ಭಾಗ್ಯ, ತಾಂಡವ್ ಅವರು ಏನಾದರೂ ಅವಾಂತರ ಮಾಡಿದ್ರಾ? ನಾನು ಅವರನ್ನು ಬಿಡಿಸಿದ್ದೇ ತಪ್ಪಾಯಿತು, ಅತ್ತೆ ಬೇರೆ ಟೆನ್ಷನಲ್ಲಿ ಮಾಡ್ಕೊಂಡು ಹೋದ್ರು ಅಂತ ಗಾಬರಿಯಾಗಿ ಅಲ್ಲಿಗೆ ಬಂದು ಮಾವ ಏನಾಯಿತು ಅಂತ ಕೇಳ್ತಾಳೆ. ಆಗ ಕಾಮತ್ ಅವರು, ಮಾಡೋದೆಲ್ಲ ಮಾಡಿಬಿಟ್ಟು ಏನು ಮಾಡಿದೆ ಅಂತ ಕೇಳ್ತೀಯ, ಯಾಕೆ ಎಲ್ಲ ಸತ್ಯನೂ ಮುಚ್ಚಿಟ್ಟೆ? ನೀನು ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ, ಇವತ್ತು ತಾಂಡವ್ ಬಂದು ಹೇಳಿದ ಮೇಲೆ ನನಗೆ ಎಲ್ಲ ಗೊತ್ತಾಯಿತು ಅಂತ ಹೇಳ್ತಾರೆ. ಆಗ ಕುಸುಮ, ಕಾಮತ್ ಸರ್ ಏನಾಯಿತು ಹೀಗೆಲ್ಲ ಮಾತಾಡ್ತಾ ಇರೋದು ನೋಡಿ ಗಾಬರಿ ಆಗ್ತಿದೆ ಅಂತ ಹೇಳಿ ತಾಂಡವನಿಗೆ, ಏ ಮನೆಹಾಳ ಇಲ್ಲದೆ ಇರೋದನ್ನು ಅವರ ತಲೆ ತುಂಬಿಸಿದೆ ಅಂತ ಕೇಳಿದಾಗ ಅದಕ್ಕೆ ತಾಂಡವ್, ಅಮ್ಮ ನಾನು ಬೇಡದೇ ಇರೋದೇನು ಅವರ ತಲೆಯಲ್ಲಿ ತುಂಬಿಸಿಲ್ಲ, ನನ್ನ ಲೈಫಲ್ಲಿ ನಿನ್ನ ಮುದ್ದಿನ ಸೊಸೆ ಮಾಡಿರುವ ಗನಾಂಧಾರಿ ಕೆಲಸನೆಲ್ಲ ಡೀಟೇಲಾಗಿ ಹೇಳಿದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಧರ್ಮ, ಏನು ಭಾಗ್ಯ ಏನು ಮಾಡಿದ್ಲು ಅಂತ ಕೇಳಿದಾಗ ಅದಕ್ಕೆ ತಾಂಡವ್, ಭಾಗ್ಯ ನನ್ನ ಜೀವನ ಹಾಳು ಮಾಡಿಲ್ವಾ ಅಂತ ಕೇಳ್ತಾನೆ. ಆಗ ಕುಸುಮ, ನೋಡಿ ಕಾಮತ್ ಸರ್, ಇವನು ಹೇಳೋದನ್ನು ಏನು ನಂಬೇಡಿ, ಇವನನ್ನು ಬಿಟ್ಟು ನಾವು ನಮ್ಮ ಸೊಸೆ ಜೊತೆಗೆ ಇದ್ದೀವಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅವನ ಮಾತು ಕೇಳಬೇಡಿ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು, ಅವನು ಹೇಳಿದ್ರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೋ ಸಾಮರ್ಥ್ಯ ನಮಗೂ ಇದೆ. ಈ ವಿಷಯ ಕೇಳಿ ನನಗೆ ತುಂಬ ಬೇಜಾರಾಗಿದೆ. ನೀನು ಹೇಳಿದ ವಿಷಯ ಎಲ್ಲ ಸರಿಯಾಗಿದೆ ಕಣೋ. ಈ ಮದುವೆ ಏನಾದರೂ ನಡೆದು ಬಿಟ್ಟರೆ ನನ್ನ ಮಗನ ಜೀವನ ಹಾಳಾಗುತ್ತೆ. ನೀನು ಹೋಗಿ ಮದುವೆ ನಿಲ್ಲಿಸ್ಬಿಡು ಅಂತ ತಾಂಡವ್ಗೆ ಹೇಳ್ಬಿಡ್ತಾರೆ. ಆಗ ತಾಂಡವ್ ಭಾಗ್ಯನಿಗೆ, ಏನು ಇಷ್ಟು ದಿನ ಮಾಡಿದ ನಾಟಕ ವೇಸ್ಟ್ ಆಯಿತು ಅಂತ ಬೇಜಾರಾಗ್ತಿದೆಯಾ ಅಂತ ಹೇಳುತ್ತಾ ಮದುವೆ ನಿಲ್ಲಿಸಲು ಹೋಗ್ತಾನೆ. ಆಗ ಕುಸುಮ ಓಡೋಗಿ ತಾಂಡವ್ಗೆ, ಮದುವೆ ನಿಲ್ಲಿಸಬೇಡ, ಭಾಗ್ಯ ಈ ಮದುವೆಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾಳೆ, ಅವಳು ಎಷ್ಟು ಒದ್ದಾಡಿದ್ದಾಳೆ ಅದು ನನಗೆ ಗೊತ್ತು ಅಂತ ಬೇಡ್ಕೊಳ್ತಾಳೆ. ಆಗ ತಾಂಡವ್, ಅವಳು ನಿನ್ನ ಮುಂದೆ ಒದ್ದಾಡಿದ್ರೆ ಸಾಕಾ, ನನ್ನ ಮುಂದೆನೂ ಒದ್ದಾಡಬೇಕಲ್ವಾ, ಎಲ್ಲರ ಮುಂದೆ ಅವಳ ಮಾನ ಮರ್ಯಾದೆಯನ್ನು ಹರಾಜು ಹಾಕ್ತೀನಿ ಅಂತ ಹೇಳ್ತಾನೆ. ಆಗ ಕುಸುಮ, ನೀನು ಈ ಥರ ಆಗ್ತಿ ಈ ಥರ ಆಗ್ತಿ ಅಂತ ಗೊತ್ತಿದ್ದರೆ ನಾನು ಹೋಟೆಲ್ ಇರುವಾಗಲೇ ನಿನ್ನನ್ನು ಸಾಯಿಸ್ಬಿಡ್ತಾ ಇದ್ದೆ, ನಿನ್ನನ್ನು ಮಗ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ನಾಚಾಗ್ತಿದೆ ಅಂತ ಹೇಳಿ ಕೈ ಮುಗಿದು ಈ ಮದುವೆ ನಿಲ್ಲಿಸಬೇಡ ಅಂತ ಬೇಡ್ಕೊತಾಳೆ. ಆಗ ತಾಂಡವ್ ಕುಸುಮಗೆ, ನೀನು ಮತ್ತು ಅಪ್ಪ ಆ ಭಾಗ್ಯನ ಬಿಟ್ಟು ನನ್ನ ಹತ್ರ ಬರಬೇಕು, ಅವಳು ಇರೋ ಕಡೆ ತಲೆನೂ ಹಾಕಬಾರ್ದು, ಆಗ ನಾನು ಮದುವೆ ನಿಲ್ಲಿಸೋದಿಲ್ಲ ಅಂತ ಕೇಳ್ತಾನೆ. ಆಗ ಕುಸುಮ ತಾಂಡವನ ಮಾತು ಕೇಳಿ ಅಲ್ಲೇ ಕುಸಿದು ಕುಳಿತುಕೊಳ್ತಾಳೆ. ಇತ್ತ ತಾಂಡವ್ ಅಡುಗೆ ಮಾಡುವ ಜಾಗಕ್ಕೆ ಬಂದು ಅಡುಗೆ ಮಾಡುವವರಿಗೆ, ಈ ಮದುವೆ ನಡೀತಿಲ್ಲ, ನೀವು ಅಡುಗೆ ಮಾಡೋದನ್ನು ಬಿಟ್ಟು ನಿಮ್ಮ ಮನೆಗೆ ಹೋಗ್ರಿ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರೆಲ್ಲ ಅವನ ಮಾತು ಕೇಳದೆ ಅಡುಗೆ ಮುಂದುವರಿಸುತ್ತಾರೆ. ಆಗ ತಾಂಡವ್ಗೆ ಸಿಟ್ಟು ಬಂದು ಅಲ್ಲಿಂದ ಬಂದು ಗೌರಿ ಪೂಜೆ ಸೆಟ್ ಹಾಕಿದ ಜಾಗಕ್ಕೆ ಬಂದು, ಈ ಮದುವೆ ನಡೆದಿಲ್ಲ, ಇದೆಲ್ಲ ಮಾಡಬೇಡ್ರಿ ಅಂತ ಹೇಳ್ತಾನೆ. ಆಗ ಅವರು ಕೂಡ ತಾಂಡವನ ಮಾತನ್ನು ಕೇಳದೆ ಕೆಲಸ ಮುಂದುವರಿಸ್ತಾರೆ. ಆಗ ತಾಂಡವ್ ಅಲ್ಲಿಂದ ಬಂದು ಯಾರೂ ನನ್ನ ಮಾತನ್ನು ಕೇಳುತ್ತಿಲ್ಲ ಅಂತ ಬೇಜಾರಾಗ್ತಾನೆ. ಆಗ ಅಲ್ಲಿಗೆ ಕಾಮತ್ ಅವರು, ಕುಸುಮ, ಧರ್ಮ, ಭಾಗ್ಯ, ಕನಿಕಾ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಕಾಮತ್ ಅವರು, ಯಾಕಪ್ಪ ಬೇಜಾರಿದೆಯಲ್ಲ ಅಂತ ತಾಂಡವ್ಗೆ ಕೇಳ್ತಾರೆ. ಆಗ ತಾಂಡವ್ ಎಲ್ಲರ ಹತ್ರನೂ ಹೋಗಿ ಮದುವೆ ನಡೀತಿಲ್ಲ ಅಂತ ಹೇಳಿದ್ರು ಯಾರೂ ನನ್ನ ಮಾತು ಕೇಳ್ತಿಲ್ಲ ಸರ್ ಅಂತ ಹೇಳ್ತಾನೆ. ಆಗ ಕಾಮತ್ ಅವರು, ನೋಡಿದ್ಯಾ, ಈ ಮದುವೆಗೂ ನಿನಗೂ ನೀನು ಹೋಗಿ ಕೇಳಿರುವ ನಿಜಕ್ಕೂ ಯಾವುದೇ ಸಂಬಂಧ ಇಲ್ಲ, ಅವರೆಲ್ಲ ಇಲ್ಲಿ ದುಡಿಮೆ ಮಾಡೋಕೆ ಬಂದಿರೋರೆ, ಅವರೇ ನಿನ್ನ ಮಾತು ಕೇಳ್ತಿಲ್ಲ ಅಂದಮೇಲೆ ನಾನು ಕಿಶನಪ್ಪ ಈ ಮದುವೆ ನಡೆಸ್ತಿರೋನು ನಾನು ನಂಬ್ತೀನಾ ಹೇಳು ನಿನ್ನ ಮಾತು? ನಾನು ಖಂಡಿತ ನಂಬಲ್ಲ, ಈ ಮದುವೆ ನಡೆದೇ ನಡೆಯುತ್ತೆ, ಭಾಗ್ಯ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾನೆ.
ಆಗ ತಾಂಡವ್ ಧರ್ಮ ಮತ್ತು ಕುಸುಮ ಸಾಕಷ್ಟು ಬೇಡಿಕೊಂಡ್ರೂ ಕೂಡ ಸುಮ್ಮನೆ ಏನೇನೋ ಭಾಗ್ಯನ ಬಗ್ಗೆ ಮತ್ತು ಪೂಜಾನ ಬಗ್ಗೆ ಅವರು ಮೋಸಗಾರರು ಅಂತ ಕೆಟ್ಟದಾಗಿ ಕಾಮತ್ ಅವರ ಮುಂದೆ ಮಾತಾಡ್ತಾನೆ. ಆಗ ಕಾಮತ್ ಅವರು ಅವನು ಆಡೋ ಮಾತುಗಳನ್ನು ಕೇಳಿ ಅವನ ಕಪಾಳಕ್ಕೆ ಹೊಡೆದು, ಏನೋ ಆಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ ಅಂತ ಮತ್ತೆ ಆತನ ಕಪಾಳಕ್ಕೆ ಹೊಡೆದು, ಇನ್ನು ಒಂದೇ ಒಂದು ಮಾತು ಭಾಗ್ಯನ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರೋಲ್ಲ, ಭಾಗ್ಯ ಸರಿಯಾಗಿಲ್ಲ ಅಂತ ಹೇಳ್ತಿದೀಯಲ್ಲ, ಅದನ್ನು ಹೇಳೋ ಅರ್ಹತೆ ನಿನಗಿಲ್ಲ, ನಿನ್ನಂಥ ಮನೆಯಾಳನ ಬಾಯಲ್ಲಿ ಭಾಗ್ಯನ ಹೆಸರು ಬರಬಾರ್ದು, ಅಂಥವನು ನನ್ನ ಹತ್ತಿರ ಬಂದು ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯ ಅಂತ ಹೇಳಿ ಆತನಿಗೆ ಹೊಡೆದು ನೀನು ಹೊರಗೆ ಹೋಗು ಅಂತ ಹೇಳ್ತಾರೆ. ಆಗ ಭಾಗ್ಯ ನಡುವೆ ಬಂದು ಮಾತಾಡಲು ಪ್ರಯತ್ನಿಸಿದಾಗ ಕಾಮತ್ ಅವರು ಅವನ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ, ಸುಮ್ಮನೆ ಇರು ಅಂತಿದೀಯಾ, ಇವನು ಮದುವೆ ನಿಲ್ಲಿಸೋ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾನೆ ಅಂತ ಮ್ಯಾನೇಜರಿಗೆ ಕರೆದು ಇವನನ್ನು ಆಚೆಗೆ ಕಳಿಸಿ, ಇವನು ಒಂದು ಕ್ಷಣ ನನ್ನ ಕಣ್ಮುಂದೆ ಇರಬಾರ್ದು ಅಂತ ಹೇಳ್ತಾರೆ. ಆಗ ಮ್ಯಾನೇಜರ್ ತಾಂಡವನನ್ನು ಎಳೆದುಕೊಂಡು ಹೋಗಿ ಹೊರಗೆ ಹಾಕ್ತಾರೆ. ಆಗ ಆದಿಯು ತಾಂಡವನನ್ನು ಎಳೆದುಕೊಂಡು ಹೊರಗೆ ಹಾಕುವುದನ್ನು ನೋಡ್ತಾನೆ. ಆಗ ಹೊರಗಡೆ ಬಂದ ಭಾಗ್ಯನ ಸ್ನೇಹಿತೆ ಅದನ್ನು ನೋಡಿ ಮತ್ತೆ ಏನೇ ತಪ್ಪು ಮಾಡ್ತಿರ್ತಾನೆ, ಅದಕ್ಕೆ ಅವನನ್ನು ಹೊರಗಡೆ ಹಾಕಿರ್ತಾರೆ ಅಂತ ಅಂದ್ಕೊಂಡು ಒಳಗೆ ಬರ್ತಾರೆ. ಆಗ ಆದಿಯು ತಾಂಡವನನ್ನು ಹೊರಗಡೆ ಹಾಕಿದ ಹುಡುಗರಿಗೆ ಯಾರನ್ನು ಹೊರಗಡೆ ಹಾಕಿದ್ದೀರಿ ಅಂತ ಕೇಳ್ತಾನೆ. ಆಗ ಅವರು ಏನೋ ಕಾಮತ್ ಸರ್ ಜೊತೆ ಕಿರ್ಚಾಡ್ತಿದ್ದ, ಅದಕ್ಕೆ ಹೊರಗಡೆ ಹಾಕಿದ್ದೀವಿ, ಅವರ ಹೆಸರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯನ ಸ್ನೇಹಿತೆ ಅಲ್ಲಿಗೆ ಬಂದು ಆದಿಗೆ ಅವನು ಭಾಗ್ಯನ ಗಂಡ, ಅವನು ಏನೋ ಸಮಸ್ಯೆ ತಂದು ಮದುವೆ ನಿಲ್ಲಿಸೋಕೆ ಬಂದಿದ್ದ ಅಂತ ಕಾಣಿಸುತ್ತೆ, ಅವನಿಗೆ ಭಾಗ್ಯನ ಜೀವನ ಹಾಳು ಮಾಡೋದೇ ಅವರ ಕೆಲಸ, ಅವರ ಬಗ್ಗೆ ಮಾತಾಡಿ ನೀವ್ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಳ್ಬೇಕು, ಹೋಗಲಿ ಬಿಡಿ ಆದಿ ಸರ್ ಅಂತ ಹೇಳ್ತಾರೆ. ಆಗ ಆದಿಯು ನನ್ನ ಹೆಸರು ಹೇಗೆ ಗೊತ್ತು ನಿಮಗೆ ಅಂತ ಕೇಳಿದಾಗ ಅವಳು, ನೀವು ಈ ದೊಡ್ಡ ಸಿಟಿಲೇ ದೊಡ್ಡ ಬಿಸ್ನೆಸ್ ಮ್ಯಾನ್, ನೀವು ನಿಮ್ಮ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ, ನಾನು ನಿಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡ್ತೀನಿ, ಭಾಗ್ಯನೂ ಕೂಡ ಅದೇ ಹೋಟೆಲ್ನಲ್ಲಿ ಮೇನ್ ಶೆಫ್ ಆಗಿ ಕೆಲಸ ಮಾಡ್ತಿದ್ರು, ಆದರೆ ಕನಿಕಾ ಮೇಡಮ್ ಬಂದು ಭಾಗ್ಯನ ಮೇಲೆ ಇಲ್ಲದ ಅಪವಾದ ಹೊರಿಸಿ ಭಾಗ್ಯ ಕೆಲಸ ಬಿಡೋ ಹಾಗೆ ಮಾಡಿದ್ರು. ಭಾಗ್ಯ ಅವರು ತಮ್ಮ ಅಸಿಸ್ಟೆಂಟ್ ಕೆಲಸ ಉಳಿಸೋಕೆ ತಮ್ಮ ಕೆಲಸ ಬಿಟ್ಟರು ಅಂತ ಹೇಳಿ ಅಂದು ಅಲ್ಲಿಂದ ನಡೆದ ವಿಷಯವನ್ನೆಲ್ಲ ಆದಿಯ ಮುಂದೆ ಹೇಳಿ, ಭಾಗ್ಯ ತುಂಬ ಒಳ್ಳೆಯವಳು, ಅವಳು ತನ್ನ ಜೊತೆ ಇರುವವರನ್ನು ಎಂಥ ಪರಿಸ್ಥಿತಿಯಲ್ಲೂ ಬಿಟ್ಟುಕೊಡೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.